DK Suresh ಅವರು ಅಭಿವೃದ್ಧಿಗೆ ನಮಗೆ ಪೂರ್ತಿ ಆಗಿದ್ದಾರೆ. ಒಂದು ಸಣ್ಣ ಮಕ್ಕಳಿಂದ ತಗೊಂಡ್ರೆ ವಯಸ್ಸಾದ ಅಜ್ಜಿ ತಾತ ನಿರ್ಕೊಳ್ಳೋದ್ರಿಂದ DK Suresh ಅಂತ ಯಾರು ಎಲ್ರಿಗೂ ಗೊತ್ತಿದೆ. ಈಗ ಮಂಜುನಾಥ್ ಅವ್ರು ಬರ್ತಾರೆ, ಯಾರು ಅಂತ ಗೊತ್ತಿಲ್ಲ. ಅವ್ರ ಆಸ್ಪತ್ರೆಗೆ ಸೀಮಿತ ಆಗಿದ್ದಾರೆ, ಅವ್ರ ಹತ್ರ ವೈದ್ಯರಾಗಿದ್ದಾರೆ, ಎಲ್ರಿಗೂ ಅನುಕೂಲ ಆಗಿದೆ, ಒಪ್ಕೊಳ್ಳೋಣ. ಆದ್ರೆ ನಮಗೆ ಗ್ರಾಮ ಮಟ್ಟದಲ್ಲಿ ಊರಿನ ಅಭಿವೃದ್ಧಿ ಆಗೋದ್ ಬೇಕು. ಚುನಾವಣೆಗೆ ಅಂತ ನಿಲ್ಬೇಕು ಅಂತಂದ್ರೆ ಗ್ರಾಮದ ಅಭಿವೃದ್ಧಿಗೋಸ್ಕರ ತಾನೇ ನಿಲ್ಲೋದು. ಜನಪ್ರತಿನಿಧಿಯಾಗಿ ಜನಸೇವೆಗೋಸ್ಕರ ಇರುವಂತಹ ಒಬ್ಬ ನಾಯಕರು ಬೇಕು ಅಂತ ನಾಯಕರು ಹಿಂದಿನ ದಿನಗಳ ಕೂಡ 3 ದಿವಸ ನಾವು ಆಯ್ಕೆ ಮಾಡಿದ್ದೇವೆ. ಅಭಿವೃದ್ಧಿಗೋಸ್ಕರ ಚುನಾವಣೆಗೆ ಬರ್ತಾರಲ್ವಾ, ಹಾಗೆ ನಮಗೆ ಚುನಾವಣೆ ನಾಯಕ ಬೇಕು ಅಂತಾರೆ. ನಾವು ತಳಮಟ್ಟದಿಂದನೂ ಅಭಿವೃದ್ಧಿ ಆಗುವಂತಹ ಒಬ್ಬ ನಾಯಕ ಬೇಕು. ಹಾಗೆ ನಾವು ಚುನಾವಣೆ ಸ್ಪರ್ಧಿಸಿ ಒಬ್ಬ ಲೋಕಸಭಾ ಸದಸ್ಯರು ಅಂತಾನು ಗುರುತಿಸ್ಕೊಂಡು ಒಬ್ಬ ಹಳ್ಳಿಯ ಮಟ್ಟದಲ್ಲಿ ಮನೆ ಮಗುವಂತರ ಹೇಗೆ ನಮ್ಮ ಮನೆ ಸಂಸಾರಕ್ಕೋಸ್ಕರ ದುಡಿತಾರೋ ಹಾಗೆ ಗ್ರಾಮ ಮಟ್ಟದಲ್ಲೂ ಕೂಡ ಲೋಕಸಭಾ ಸದಸ್ಯರಾಗಿದ್ರು. ಆ ಮಟ್ಟದಲ್ಲಿ ಗ್ರಾಮದ ಅಭಿವೃದ್ಧಿಗೋಸ್ಕರ ದುಡಿಯುವಂತಹ ನಾಯಕರು ಅಂತಾರೆ ನಮ್ಮ DK Suresh ಅಣ್ಣವರು. ಈಗ ಬೇರೆಯವರೆಲ್ಲ ಬರ್ತಾರೆ ಹೋಗ್ತಾರೆ, ಚುನಾವಣೆಗೆ ಸ್ಪರ್ಧಿಸ್ತೀವಿ ಅಂತ ಬರ್ತಾರೆ. ಈಗ ಮಂಜುನಾಥ್ ಅವ್ರು ಬಂದಿದ್ದಾರೆ, ಅವ್ರು ಡಾಕ್ಟರ್ನ ಅಭಿವೃದ್ಧಿ ಹೊಂದಿದ್ದಾರೆ, ಅದರ ವೈದ್ಯಕೀಯ ಮಟ್ಟದಲ್ಲಿ ಹೊಂದಿದ್ದಾರೆ. ಈಗ ನಮ್ಮ ಗ್ರಾಮ ಅಭಿವೃದ್ಧಿ ಆಗಬೇಕು, ತಾಲೂಕು ಮಟ್ಟದಲ್ಲಿ ಒಂದು ಕೆಲಸ ಕಾರ್ಯಗಳಾಗಬೇಕು ಅಂತಂತಂದ್ರೆ ಜನ ಸೇವಕರು ಬೇಕು, ಜನ ನಾಯಕರು ಬೇಕು. ಆ ನಗರ ಸೇವೆ ಮಾಡೋದಕ್ಕೆ ನಾಯಕರಾಗೋದಕ್ಕೆ ನಮ್ಮ ಸುರೇಶ್ ಅಣ್ಣವರು ನಮಗೆ ಅರ್ಹರು. ಹಾಗಾಗಿ ಅವರೇ ನಮಗೆ ಮುಂದಿನ ಲೋಕಸಭಾ ಸದಸ್ಯರು ಅಂತ ನಾವೆಲ್ಲರೂ ಕೂಡ ಆಲ್ರೆಡಿ ಘೋಷಣೆ ಮಾಡಾಗಿದ್ದೆ, ಗೆದ್ದೇ ಗೆಲ್ತಾರೆ ಅವರು.